ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ಬಿ ಕೆ ರಾಮ್ ಪ್ರವೀಣ್, ಜನತಾ ಆಯುರ್ವೇದ ಹಾಸನ. ಓಂ ನಮೋ ಧನ್ವಂತರಿ ಮಾತ್ರೆ ಓಂ ಸುರಾಸುರೇ ವಂದಿರ ಪಾದಪದ್ಮ ಲೋಕೇಶರ ನಾಶಂ ದಾತರಮಿಶಂ ವಿದೌಷಧೀನ ಧನ್ವಂತರಿ ರಮನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತರ ವಂದೇ ಪೇಶದಾಯಕಂ ಸರ್ವೇ ಜನಾ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಂ. ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಇಮ್ಯುನಿಟಿ ಅಂದರೆ ರೋಗ ನಿರೋಧಕ ಶಕ್ತಿ, ಆಯುರ್ವೇದದಲ್ಲಿ ವ್ಯಾಧಿ ಕ್ಷಮತ್ವ ಅಂತ ಹೇಳ್ತಾರೆ, ಅಥವಾ ಆಂಗ್ಲ ಭಾಷೆಯಲ್ಲಿ ರೆಸಿಸ್ಟೆನ್ಸ್ ಪವರ್ ಅಂತ ಹೇಳ್ಬೋದು. ಇದರ ಬಗ್ಗೆ ಕೆಲವೊಂದು ವಿಷಯನ ಹಂಚ್ಕೋತೀನಿ. ಈ ವಿಷಯ ಏನಕ್ಕೆ ಒಂದು ನಾನು ಈ ಸಂಚಿಕೆ ಏನು ಮಾಡ್ತಾ ಇದ್ದೀನಿ ಅಂದರೆ, ಕೋವಿಡ್ ಆದಮೇಲಿಂದ ಹಲವಾರು ಜನ ನೋವು ಸಾವು ಎಲ್ಲ ಅನುಭವಿಸಿ ಇಮ್ಯುನಿಟಿ ಅಂದರೆ ಏನು, ಇಮ್ಯುನಿಟಿ ಮಹತ್ವ ಏನು ಅನ್ನೋದನ್ನು ಜನಗಳಿಗೆ ಅರಿವು ಮೂಡಿದೆ. ಈ ಇಮ್ಯುನಿಟಿ ವ್ಯಾಧಿ ಕ್ಷಮತ್ವ ಅಂದರೆ ಇಮ್ಯುನಿಟಿ ಅಂದರೆ ಏನು, ಅದು ಬ ಯಾವ ಎಷ್ಟು ಥರ ಇದೆ, ಅದರಲ್ಲಿ ಯಾವ ರೀತಿ ನಾವು ಇಮ್ಯುನಿಟಿನ ನಾವು ಡೆವಲಪ್ ಮಾಡ್ಕೋಬೇಕು, ಯಾವ ಆಹಾರ ತಿಂದರೆ ನಮಗೆ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತೆ ಅನ್ನೋದನ್ನು ಈ ಒಂದು ಸಂಚಿಕೆಯಲ್ಲಿ ಹೇಳ್ತೀನಿ. ಆಯುರ್ವೇದದಲ್ಲಿ ವ್ಯಾಧಿ ಕ್ಷಮತ್ವ ಅಂದರೆ ಇಮ್ಯುನಿಟಿನ ಎಷ್ಟು ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ ಅಂತಂದರೆ, ನಚ ಸರ್ವಾಣಿ ಶರೀರಾಣಿ ವ್ಯಾಧಿಕ್ಷಮತ್ವಂ ಸಮರ್ಥಾನಿ ಭವಂತಿ, ವ್ಯಾಧಿಕ್ಷಮತ್ವಂ ನಾಮ ವ್ಯಾಧಿಬಲ ವಿರೋಧತ್ವಂ ವ್ಯಾಧಿ ಉತ್ಪಾದಕ ಪ್ರತಿಬಂಧಕತ್ವಮಿತಿ ಚ. ಅಂದರೆ ದೇ ಮನುಷ್ಯನ ದೇಹದಲ್ಲಿ ಮನುಷ್ಯ ಅಂತಂದಮೇಲೆ ಕಾಯಿಲೆಗಳು ಬರೋದು ಸಹಜ. ಆದರೆ ಕಾಯಿಲೆಗಳನ್ನು ಹೊಡೆದು ಓಡಿಸ್ತಕ್ಕಂತಹ ರೋಗ ನಿರೋಧಕ ಶಕ್ತಿಯನ್ನು ಭಗವಂತ ಶರೀರದಲ್ಲಿ ಇಟ್ಟಿರ್ತಾನೆ. ಇದನ್ನು ನಾವು ಬಳಸ್ಕೊಂಡು ನಮ್ಮ ಆಹಾರ ವಿಹಾರ ನಮ್ಮ ಒಂದು ದೈನಂದಿನ ಚಟುವಟಿಕೆಗಳಲ್ಲಿ ಇದನ್ನು ನಾವು ವೃದ್ಧಿ ಮಾಡ್ಕೋಬೋದು ಶಕ್ತಿನ. ಈ ಒಂದು ಪ್ರತಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡಿಸ್ಕೊಳ್ತಕ್ಕಂಥದ್ದೇ ಒಂದು ವ್ಯಾಧಿ ಕ್ಷಮತ್ವ, ಇಮ್ಯುನಿಟಿ ಪವರ್ ಅಂತ ಕರೀತಾರೆ. ರೋಗಿ ಬಲ, ರೋಗ ಬಲ ಅಂತ ಇದೆ. ರೋಗ ಬಲ ಅಂತಂದರೆ ವೈರಸ್ಸು, ಪ್ರೋಟೋಸೋವಾ, ಬ್ಯಾಕ್ಟೀರಿಯಾ ಏನು ಇವುಗಳು ಯಾವ ರೀತಿ ಶಕ್ತಿ ಇದೆಯೋ, ಯಾವ ರೀತಿ ದಾಳಿ ಮಾಡ್ತದೋ ಮನುಷ್ಯನ ಮೇಲೆ, ಇವುಗಳ ಒಂದು ಬಲ ಯಾವಾಗ ಜಾಸ್ತಿ ಇರ್ತದೋ, ರೋಗಿ ಬಲ ಅಂತಂದರೆ ಮನುಷ್ಯನಲ್ಲಿ ಇರ್ತಕ್ಕಂಥ ಇಮ್ಯುನಿಟಿ, ಮನುಷ್ಯನ ಬಲ ಕಡಿಮೆ ಇರ್ತದೋ ಆವಾಗ ಮನುಷ್ಯನಿಗೆ ಇಮ್ಯುನಿಟಿ ಪವರು ಕಡಿಮೆ ಇದೆ ಅಂತ ಅರ್ಥ. ಯಾವಾಗ ಈ ರೋಗ ಬಲ ಅಂದರೆ ವೈರಸ್, ಪ್ರೋಟೋಸೋವಾ ಅಥವಾ ಬ್ಯಾಕ್ಟೀರಿಯಾದು ಬಲ ಅಂದರೆ ಅದರದ್ದು ಒಂದು ಶಕ್ತಿ ಕಡಿಮೆ ಇದ್ದು ಮನುಷ್ಯನ ರೋಗಿ ಬಲ ಅದು ಜಾಸ್ತಿ ಇತ್ತು ಅಂತಂದರೆ ಇಮ್ಯುನಿಟಿ ಜಾಸ್ತಿ ಇದೆ ಅಂತ ಅರ್ಥ. ಸುಲಭವಾಗಿ ಒಂದು ಹೇಳಬೇಕು ಅಂತಂದರೆ, ಇಮ್ಯುನಿಟಿನ ಬಲ ಅಂತ ಕರಿಬಹುದು. ಅಂದರೆ ಏನಕ್ಕೆ ಈ ಒಂದು ವಿಷಯ ಹೇಳ್ತಾ ಇದ್ದೀನಿ ಅಂತಂದರೆ, ಈ ಒಂದು ಮಂಗಳಾರತಿ ಕೆಲವೊಬ್ಬರು ಹೇಳ್ತಾರೆ, ಮಂಗಳಾರತಿ ತಗೊಂಡ್ರೆ ಉಷ್ಣ, ತೀರ್ಥ ತಗೊಂಡ್ರೆ ಶೀತ ಅಂತ ಒಂದು ಗಾದೆ ಮಾತು ಹೇಳ್ತಾರೆ. ಅಂದರೆ ಅಂದರೆ ಅಷ್ಟು ಸೂಕ್ಷ್ಮವಾಗಿರ್ತಾನೆ ಮನುಷ್ಯ ಅಂತ. ಅಂದರೆ ಆ ಮಟ್ಟದವನಿಗೆ ಸ್ಟ್ರೆಂತು ಅಥವಾ ಸಣ್ಣ ಪುಟ್ಟದಕ್ಕೂ ಎಫೆಕ್ಟ್ ಆಗ್ತಾ ಇರ್ತಾರೆ. ಶೀತ, ನೆಗಡಿ, ಕೆಮ್ಮು, ಜ್ವರ ಬರೋದು, ಸುಸ್ತಾಗೋದು, ಮೈಕೈ ನೋವು ಬರೋದು ಎಲ್ಲ ಬರ್ತಿರ್ತಾರೆ. ಇದಕ್ಕೆ ಪ್ರಮುಖವಾದ ಕಾರಣ ಈ ಒಂದು ವೈರಾಣುಗಳು ಅಥವಾ ಒಂದು ನೋವುಗಳ ಜೊತೆಗೆ ವ್ಯಾಧಿ ಕ್ಷಮತ್ವ ಅಂತಂದರೆ ಇಮ್ಯುನಿಟಿ ಪವರ್ ಕಡಿಮೆ ಇದೆ ಅಂತ. ಈ ಇಮ್ಯುನಿಟಿ ಪವರ್ ಅನ್ನೋದು ಪ್ರಮುಖವಾಗಿ ಮೂರು ವಿಧಗಳಿದೆ: ಸಹಜ ಬಲ, ಕಾಲಜ ಬಲ, ಯುಕ್ತಿಕೃತ ಬಲ ಅಂತ. ಸಹಜ ಬಲ ಅಂತಂದರೆ ತಾಯಿ ಗರ್ಭದಿಂದನೇ ಬರ್ತಕ್ಕಂತಹ ಒಂದು ಇಮ್ಯುನಿಟಿ. ಅಂತಂದರೆ ತಾಯಿ ಗರ್ಭಿಣಿಯಾಗಿ ಮಗು ಡೆಲಿವರಿ ಆದಾಗಿಂದ ತಾಯಿ ಗರ್ಭದಿಂದನೇ ಅವ್ರ ತಾಯಿ ಯಾವ ರೀತಿ ಆಹಾರ ಸೇವನೆ ಮಾಡಿರ್ತಾರೆ, ಗರ್ಭಿಣಿಯಲ್ಲಿ ಯಾವ ರೀತಿ ಪೌಷ್ಟಿಕ ಆಹಾರ, ಪ್ರತಿಯೊಂದು ಒಂದು ಆಹಾರ ವಿಹಾರ ಪ್ರತಿಯೊಂದು ಒಂದು ಗಣನೆಗೆ ಬರುತ್ತದೆ. ಇದರಿಂದ ಒಂದು ಯಾವ ಶಕ್ತಿ ಹುಟ್ಟಿದಾಗಿಂದನೇ ಬಂದಿರುತ್ತೋ ಇಮ್ಯುನಿಟಿ, ಇದನ್ನು ಸಹಜ ಬಲ ಅಂತ ಕರೀತಾರೆ. ಕಾಲಜ ಬಲ ಅಂತಂದರೆ ಸೀಸನ್, ಋತುಗಳಿಗನುಸಾರವಾಗಿ ಬರ್ತಕ್ಕಂತಹ ಒಂದು ಇಮ್ಯುನಿಟಿ. ನಾನು ಅವತ್ತಿನ ಸಂಚಿಕೆಯಲ್ಲಿ ಹೇಳಿದ್ದೆ, ಪ್ರಮುಖವಾಗಿ ಮನುಷ್ಯನಿಗೆ ಶಕ್ತಿ ಬರ್ತಕ್ಕಂತಹ ಒಂದು ಋತು ಅಂತಂದರೆ ಹೇಮಂತ ಋತು, ಅಂದರೆ ವಿಂಟರ್ ಸೀಸನ್. ವಿಂಟರ್ ಸೀಸನ್ನಲ್ಲಿ ಮನುಷ್ಯನಿಗೆ ಅಗ್ನಿಬಲ ಜಾಸ್ತಿ ಇರ್ತದೆ. ನಾವು ಏನೇ ಆಹಾರ ತಿಂದರೂ ನೀವು ಅಬ್ಸರ್ವ್ ಮಾಡಿ, ಬೇಸಿಗೆಗಾಲದಲ್ಲಿ ಕಂಪೇರ್ ಮಾಡಿದ್ರೆ, ಮಳೆಗಾಲದಲ್ಲಿ ಕಂಪೇರ್ ಮಾಡಿದ್ರೆ ಒಬ್ಬ ಮನುಷ್ಯನ ಚಳಿಗಾಲದಲ್ಲಿ ಅವನ ಆಹಾರ ಸೇವನೆ ಜಾಸ್ತಿ ಇರ್ತದೆ. ಯಾಕೆ ಅಂತಂದರೆ ಅಗ್ನಿ ಜಾಸ್ತಿ ಇರ್ತದೆ, ಜಠರಾಗ್ನಿ, ಹೊಟ್ಟೆ ಹಸಿವು ಜಾಸ್ತಿ ಆಗ್ತಾ ಇರ್ತದೆ, ಜಾಸ್ತಿ ಊಟ ಮಾಡ್ತಾನೆ ಹಾಗೂ ಅರಗಿಸುವಂಥ ಶಕ್ತಿ. ನಾನು ಅವತ್ತಿನ ಸಂಚಿಕೆಯಲ್ಲಿ ಹೇಳಿದೆ, ಮಧುರಸ ಪ್ರಧಾನವಾದ ಆಹಾರಗಳನ್ನ ಆ ಸಮಯದಲ್ಲಿ ತಿನ್ನೋದ್ರಿಂದ ಶಕ್ತಿ ಬರ್ತದೆ. ಹಾಗಾಗಿ ಯುಕ್ತಿಕೃತ ಬಲ ಅಂತಂದರೆ, ಕಾಲಜ ಬಲ ಅಂತಂದರೆ ಈ ಒಂದು ಹೇಮಂತ ಋತುವಿನಲ್ಲಿ ನಾವು ಯಾವ ಆಹಾರ ತಿನ್ನಬೇಕು ಅನ್ನೋದನ್ನು ಜಡ್ಜ್ ಮಾಡಿ ನಾವು ಆಹಾರ ತಿಂದು ಇಮ್ಯುನಿಟಿಯನ್ನು ಡೆವಲಪ್ ಮಾಡ್ಕೊಳ್ಳೋದು. ಈ ಒಂದು ಇಮ್ಯುನಿಟಿ ಡೆವಲಪ್ ಮಾಡ್ಕೊಳ್ಳೋದಕ್ಕೆ ಕಾಲಜ ಬಲ ಅಂತಾರೆ. ಯುಕ್ತಿಕೃತ ಬಲ ಅಂತಂತಂದರೆ ಮೂರನೇದು ಯುಕ್ತಿ ಅಂತಂದರೆ ನಾವು ಯಾವ ಸಮಯದಲ್ಲಿ ಯಾವ ಆಹಾರ ತಿನ್ನಬೇಕು, ಯಾವ ಟೈಮ್ನಲ್ಲಿ ಮನುಷ್ಯ ಎದ್ದೇಳಬೇಕು, ಯಾವ ದಿನಚರ್ಯ ಹೆಂಗಿರಬೇಕು, ಋತುಚರ್ಯ ಹೆಂಗಿರಬೇಕು, ಒಂದು ಕ್ರಮಬದ್ಧ ಜೀವನ ಶೈಲಿ ಹೆಂಗಿರಬೇಕು, ವ್ಯಾಯಾಮ ಹೆಂಗೆ ಮಾಡಬೇಕು. ವ್ಯಾಯಾಮ ಮಾಡೋದ್ರಿಂದ ಇಮ್ಯುನಿಟಿ ಜಾಸ್ತಿ ಆಗ್ತದೆ. ಹಾಗಾಗಿ ಈ ವ್ಯಾಯಾಮದ ಬಗ್ಗೆನೇ ಒಂದು ಡೀಟೇಲಾಗಿ ಯಾವ ರೀತಿ ವ್ಯಾಯಾಮ ಮಾಡಬೇಕು, ಯಾವ ರೀತಿ ಆರೋಗ್ಯವನ್ನು ಕಾಪಾಡ್ಕೋಬೇಕು, ಯಾರು ವ್ಯಾಯಾಮ ಮಾಡಬೇಕು, ಯಾರು ಮಾಡಬಾರ್ದು, ಯಾವ ಟೈಮಲ್ಲಿ ಮಾಡಬೇಕು, ಇದನ್ನೆಲ್ಲ ಮುಂದಿನ ಸಂಚಿಕೆಯಲ್ಲಿ ನಾನು ತಿಳಿಸ್ಕೊಡ್ತೀನಿ ಇಮ್ಯುನಿಟಿ ಜಾಸ್ತಿ ಆಗೋದಕ್ಕೆ.
ವ್ಯಾಯಾಮದ ವಿಹಾರದ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಒಂದು ಸಂಚಿಕೆಯಲ್ಲಿ ಆಹಾರದ ತಿಳಿಸ್ತಾ ಇರೋದ್ರಿಂದ ಈ ಒಂದು ಆಹಾರ ಪದ್ಧತಿಯಲ್ಲಿ ನಾವು ಆಹಾರ ಮಾಡಿಕೊಂಡು ನಾವು ಈಗ ಸಹಜ ಬಲ ಆಗೋಗಿದೆ ಅಂತಂದರೆ ನಮಗೆಲ್ಲ ಜೀವನ ಒಂದು ಜೀವ ಬಂದಿದೆ, ಸಹಜ ಬಲ ಆಗೋಗಿದೆ ಅಂದರೆ ನಮ್ಮ ಕೈಲಿ ಇರ್ತಕ್ಕಂತಹದ್ದೇನು ಕಾಲಜ ಬಲ ಹಾಗೂ ಯುಕ್ತಿಕೃತ ಬಲ. ಈ ಕಾಲಜ ಬಲ ಅಂತಂದರೆ ನಾನು ಯಾವ ಕಾಲದಲ್ಲಿ ಏನು ತಿನ್ನಬೇಕು ಅನ್ನೋದು. ಯುಕ್ತಿಕೃತ ಬಲ ಅಂದರೆ ನಮ್ಮ ಬುದ್ಧಿ ಓಡಿಸ್ಕೊಂಡು ಯಾವ ಸಮಯದಲ್ಲಿ ಯಾವ ಆಹಾರ ಯಾವ್ದು ಜೊತೆ ತಿಂದರೆ ನಮಗೆ ಇಮ್ಯುನಿಟಿ ಜಾಸ್ತಿ ಬರ್ತದೆ ಅನ್ನೋದನ್ನು ನಾವು ಜಡ್ಜ್ ಮಾಡಿಕೊಂಡು ತಿನ್ನಬೇಕಾಗ್ತದೆ. ಯಾಕೆ ಅಂತಂದರೆ ನೀವು ಈ ಕೋವಿಡ್ ಒಂದು ಸ ಮಹಾಮಾರಿ ಬಂದಾಗ ಹಲವಾರು ಜನ ಇದರಲ್ಲಿ ಸ ನೋವು ಸಾವು ಎಲ್ಲ ಅನುಭವಿಸ್ಬಿಟ್ರು. ಆದರೆ ಕೆಲವೊಂದು ಜನ ಅವರಿಗೆ ಅರಿವೇನೇ ಇಲ್ಲ, ಅವರಿಗೆ ಕೋವಿಡ್ ಬಂದು ಹೋಗಿದೆ, ಆದರೆ ಅವರಲ್ಲಿ ಲಕ್ಷಣಗಳು ಕಾಣಿಸ್ಕೊಂಡಿಲ್ಲ. ಇದರ ಅರ್ಥ ಏನು? ಅವರಲ್ಲಿ ರೋಗಿ ಬಲ ಜೋರಾಗಿದೆ, ರೋಗ ಬಲ ಕಡಿಮೆ ಇದೆ. ಹಾಗಾಗಿ ಅವ್ರಿಗೆ ಗೊತ್ತೇ ಇಲ್ಲ. ಟೆಸ್ಟ್ ಮಾಡಿಸಿದ್ದಾರೆ, ಏನೆಲ್ಲ ಮಾಡಿದ್ದಾರೆ, ಆದರೆ ಆ ರೀತಿ ಅದು ಇಮ್ಯುನಿಟಿ ಪವರು ಜಾಸ್ತಿ ಇತ್ತು. ಯಾವ ಯಾರಲ್ಲಿ ಈ ರೋಗಿ ಬಲ ಕಡಿಮೆ ಇತ್ತೋ ಅವರಲ್ಲಿ ಕೋವಿಡ್ ಆಗಿದ್ದಾಗ ಲಕ್ಷಣಗಳು ಕಾಣಿಸ್ಕೊಂಡು ನೋವು ಸಾವು ಅನುಭವಿಸ್ಬಿಟ್ಟಿದ್ದಾರೆ. ಹಾಗಾಗಿ ಇವತ್ತಿನ ಒಂದು ಆಹಾರ ಪದ್ಧತಿಯಲ್ಲಿ, ವಾತಾವರಣದಲ್ಲಿ, ಒಂದು ಕಾಲಘಟ್ಟದಲ್ಲಿ ನಾವು ಯಾವ ಆಹಾರ ತಗೊಂಡು ನಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೇಕು, ಇಮ್ಯುನಿಟಿಯನ್ನು ಕಾಪಾಡ್ಕೋಬೇಕು ಅಂತಂದರೆ ಪ್ರಮುಖವಾಗಿ ನಮ್ಮ ವ್ಯಾ ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ಕೋಬೇಕು ಅಂತಂದರೆ ಪ್ರಮುಖವಾಗಿ ಪ್ರತಿನಿತ್ಯ ಚೆನ್ನಾಗಿ ಮನುಷ್ಯ ನೀರು ಕುಡಿಬೇಕು. ಪ್ರತಿನಿತ್ಯ ಆಹಾರದಲ್ಲಿ ತುಪ್ಪ ಹಾಗೂ ಈ ಒಂದು ಹಾಲು ಕುಡಿಯುವಂಥ ಅಭ್ಯಾಸನ ಇಟ್ಕೋಬೇಕು. ತುಪ್ಪ ತಿಂದ ತಕ್ಷಣವೇ ಕೊಲೆಸ್ಟ್ರಾಲ್ ಬಂತು ಅನ್ನೋದಲ್ಲ, ಅಂದರೆ ನಮಗೆ ದೇಹಕ್ಕೆ ಅಗತ್ಯವಾಗಿರ್ತಕ್ಕಂತಹ ಒಂದು ಫ್ಯಾಟ್ ನಮಗೆ ಬೇಕಾಗ್ತದೆ. ನೀರು ಜಾಸ್ತಿ ಕುಡಿಯೋದ್ರಿಂದ ನಮಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತದೆ, ಮ ನಮಗೆ ಒಂದು ವಯಸ್ಸಾಗದಷ್ಟು ಕಾಣೋದಿಲ್ಲ, ಮಲಬದ್ಧತೆ ಯಾವ ಎಲ್ಲ ನಿವಾರಣೆ ಆಗ್ತದೆ, ಜೀರ್ಣಾಂಗ ಶಕ್ತಿ ಚೆನ್ನಾಗಾಗ್ತದೆ. ಆಮೇಲಿಂದ ಈ ಒಂದು ಎಕ್ಸ್ಕ್ರೇಟರಿ ಅಂತಂದರೆ ಮಲಬದ್ಧತೆ ಇವೆಲ್ಲ ಒಂದು ತೊಂದರೆಗಳು ನಿವಾರಣೆ ಆಗ್ತದೆ. ಇದ್ರ ಜೊತೆಗೆ ಹಾಲು ಕ್ಯಾಲ್ಶಿಯಂ ರಿಚ್ ಇರ್ತದೆ, ಹಾಲು ಕುಡಿಯೋದ್ರಿಂದ, ತುಪ್ಪ ಸೇವನೆ ಮಾಡೋದ್ರಿಂದ, ಹಾಗೂ ಜೇನುತುಪ್ಪನ ಒಂದು ಉಪಯೋಗಿಸ್ಕೊಳ್ಳೋದ್ರಿಂದ, ಹಾಗೂ ಪ್ರಮುಖವಾಗಿ ವೈಟಮಿನ್ ಸಿ ಅಂತಂದರೆ ಈ ಮೋಸಂಬಿ ಇರ್ಬೋದು, ಕಿತ್ಳೆಹಣ್ಣು ಇರ್ಬೋದು, ಈ ಸಿ ಸೀಬೆಹಣ್ಣು, ಕಿವಿ ಫ್ರೂಟು, ಈ ಥರದ್ದೆಲ್ಲ ಆಹಾರ ಹಣ್ಣುಗಳನ್ನ ತಿನ್ನೋದ್ರಿಂದ, ವಿಟಮಿನ್ ಬಿ ಸಿಕ್ಸ್ ಹಾಗೂ ವಿಟಮಿನ್ ಇ ಅಂತಂದರೆ ಡ್ರೈ ಫ್ರೂಟ್ಸ್ಗಳು, ಪ್ರಮುಖವಾಗಿ ಈ ಮಖನ ಅಂತ ಹೇಳ್ತಾರೆ ಅದನ್ನು, ಹಾಗೂ ಈ ಅಂಜೂರ, ಗೋಡಂಬಿ, ಈ ಥರ ಎಲ್ಲ ಡ್ರೈ ಫ್ರೂಟ್ಸ್ಗಳನ್ನ ಆಹಾರ ತಿನ್ನೋದ್ರಿಂದ, ಹಾಗೂ ಸೆಲೆನಿಯಂ ಈ ಒಂದು ನಾನೇನು ಹೇಳ್ತಾ ಇದ್ದೀನಿ, ಈ ಒಂದು ವೈಟಮಿನ್ಸ್ಗಳನ್ನ ನಾವು ಆಹಾರದಲ್ಲಿ ಪ್ರತಿನಿತ್ಯ ಸೇವನೆ ಮಾಡೋದ್ರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ. ಇದು ಯುಕ್ತಿಕೃತ ಬಲ. ಹಾಗಾಗಿ ಪ್ರತಿನಿತ್ಯ ಆಹಾರದಲ್ಲಿ ವಿಟಮಿನ್ ಬಿ ಸಿಕ್ಸ್ ಅಂತಂದರೆ ಫ್ರೂಟ್ಸ್ಗಳು, ಬನಾನಾ, ವೆಜಿಟೇಬಲ್ಸು, ಹಸಿರು ಸೊಪ್ಪು ತರಕಾರಿಗಳನ್ನ ಆಹಾರದಲ್ಲಿ ಅಳವಡಿಸ್ಕೊಂಡು ಸಮಯಕ್ಕೆ ಸರಿಯಾದ ಆಹಾರ, ಸರಿಯಾದ ನಿದ್ದೆ ಹಾಗೂ ಎದ್ದೆ ಯಾವ ಟೈಮಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳಬೇಕು, ಯಾವ ಆಹಾರ ತಿನ್ನಬೇಕು, ಹಾಗೆ ವಿಹಾರ ಯಾವ ರೀತಿ ಇರಬೇಕು, ಯಾವ ಕೆಲಸ ಆದಮೇಲೆ ಯಾವ ಕೆಲಸ ಮಾಡಬೇಕು, ಇದೆಲ್ಲ ಒಂದು ಕ್ರಮಬದ್ಧವಾದ ಜೀವನ ಶೈಲಿ ಇತ್ತು ಅಂತಂದರೆ ಮನುಷ್ಯನಿಗೆ ರೋಗ ನಿರೋಧಕ ಶಕ್ತಿ ಆಟೋಮೆಟಿಕ್ಕಾಗಿ ಜಾಸ್ತಿ ಆಗೇ ಆಗ್ತದೆ. ಇವತ್ತು ನೀವು ನೋಡಿರ್ಬೋದು, ಸಣ್ಣ ಪುಟ್ಟ ಮಕ್ಕಳುಗಳಲ್ಲಿ ಯಾವ ಯಾವ ರೀತಿ ಒಂದು ತೊಂದರೆಗಳನ್ನ ಅನುಭವಿಸ್ತಾ ಇರ್ತಾರೆ. ಚಿಕ್ಕ ಏಜ್ಗೆ ಮಕ್ಕಳುಗಳು ಹಲವಾರು ಒಂದು ಕಾಯಿಲೆಗಳಿಂದ ಬಳಲ್ತಾ ಇರ್ತಾರೆ. ಅಂತಂದರೆ ಎಲ್ಲ ಈ ಫಾಸ್ಟ್ ಫುಡ್ಗೆ ಮೊರೆ ಹೋಗ್ಬಿಟ್ಟಿರ್ತಾರೆ. ಅಂದರೆ ಯಾವ ಮನೆಯಲ್ಲಿ ಒಂದು ಆಹಾರಗಳನ್ನ ತಯಾರು ಮಾಡೋದಕ್ಕೆ ಲೇಟ್ ಆಗುತ್ತೆ ಅನ್ನೋದಕ್ಕೋಸ್ಕರ ಫುಡ್ ಬುಕ್ ಮಾಡೋದು, ಅದರಲ್ಲಿ ತಗೊಳ್ಳೋದು. ನಾನು ಅದನ್ನು ಯಾವ ರೀತಿ ಆದಷ್ಟೂ ಈ ಜಂಕ್ ಫುಡ್ಸ್ಗಳನ್ನ, ಕರಿದ ಆಹಾರ ಪದಾರ್ಥಗಳನ್ನ, ಫ್ರೈಡ್ ಐಟಮ್ಸ್ಗಳನ್ನ, ಹೊರಗಿನ ಆಹಾರ ಪದಾರ್ಥಗಳನ್ನ ಕಡಿಮೆ ಮಾಡಿ ಹಾಗೂ ವೆಜಿಟೇಬಲ್ಸು, ಫ್ರೂಟ್ಸು, ಡ್ರೈ ಫ್ರೂಟ್ಸು ಆ ಥರದ್ದು ಯೂಸ್ ಮಾ ಆಹಾರದಲ್ಲಿ ಉಪಯೋಗಿಸ್ಕೊಂಡು ತಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೇಕು ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಾನು ಮುಂದಿನ ಸಂಚಿಕೆಯಲ್ಲಿ ಈ ಆಹಾರದ ಹೇಳಿದೆ, ವಿಹಾರದಲ್ಲಿ ಅಂದರೆ ವ್ಯಾಯಾಮ, ಯಾವ ರೀತಿ ವ್ಯಾಯಾಮ ಮಾಡಿದ್ರೆ, ಯಾರು ವ್ಯಾಯಾಮ ಮಾಡಿದ್ರೆ, ಯಾರು ವ್ಯಾಯಾಮ ಮಾಡಬಹುದು, ಯಾರು ಮಾಡಬಾರ್ದು, ಮಾಡೋದ್ರಿಂದ ನಮ್ಗೆ ಏನು ಅನುಕೂಲ ಆಗುತ್ತೆ, ವ್ಯಾಧಿ ಕ್ಷಮತ್ವ ಅಂದರೆ ಇಮ್ಯುನಿಟಿ ಯಾವ ರೀತಿ ನಮಗೆ ಹೆಚ್ಚುತ್ತೆ, ಇದ್ರ ಬಗ್ಗೆ ಎಲ್ಲ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಮೂಲಕ ತಮ್ಮ ಅನಿಸಿಕೆಗಳನ್ನು ತಿಳಿಸಿ. ಧನ್ಯವಾದಗಳು.